Hi friends, welcome to S P YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ dark icecream cake ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದಕ್ಕೆ ಯಾವುದೇ ಫುಡ್ ಕಲರೇ ಆಗಿರಲಿ, ಓವನ್ ಆಗಲಿ, ಮೊಟ್ಟೆ ಆಗಲಿ ನಾನು ಯೂಸ್ ಮಾಡ್ತಿಲ್ಲ. ಮನೇಲಿ ಯಾವ ಯಾವ ಐಟಮ್ಸ್ ಇದೆ ಅದನ್ನೇ ಯುಟಿಲೈಸ್ ಮಾಡ್ಕೊಂಡು ಮಾಡ್ತಿರೋಂಥ ಕೇಕ್ ಇದು. ಫಸ್ಟು ಒಂದು ಶೀಟ್ನ ಎರಡು ಎರಡನ್ನೂ ಸಮಭಾಗ ಮಾಡಿಕೊಂಡು ನಾವು ಇದನ್ನು ಕಟ್ ಮಾಡಬೇಕು. ಆ ನಂತರ ಇದನ್ನು ಸರ್ಕಲ್ ಟೈಪ್ ಆಗಿ ಫೋಲ್ಡ್ ಮಾಡ್ಕೊಬೇಕು. ಒಂದು ತಟ್ಟೆ ಆಗಲಿ ಪ್ಲೇಟ್ ಆಗಲಿ ಯಾವುದಕ್ಕೆ ಆದರೂ ಪರವಾಗಿಲ್ಲ, ಪ್ಲಾಸ್ಟರಲ್ಲಿ ಅಂಟಿಸ್ಕೋಬೇಕು ಸುತ್ತ ಹಾಕ್ಕೊಂಡು. ನೋಡ್ತಾ ಇರ್ಬೋದು ನಾನು ಯಾವ ಥರ ಅಂಟಿಸ್ತಿದ್ದೀನಿ ಅಂತ. ಅದೇ ಥರ ಅದನ್ನು ಪೇಸ್ಟ್ ಮಾಡಬೇಕಾಗುತ್ತೆ. ನೋಡಿ, ನನ್ನ ಮೇಲೆ ಎಳೆದ್ರೂ ಸಹ ಅದು ಬರ್ತಾ ಇಲ್ಲ. ನೆಕ್ಸ್ಟು ಬಟರ್ನ ಸ್ವಲ್ಪ ಎಲ್ಲದಕ್ಕೂ ಅಪ್ಲೈ ಮಾಡಬೇಕು, ನಾವು ಅಂಟಿಸಿರ್ತೀವಲ್ಲ, ಯಾಕಂದರೆ ಕೇಕ್ ಹಾಕೋಕ್ಕೋಸ್ಕರ. ಇನ್ನು ನೆಕ್ಸ್ಟು ಡೌನಲ್ಲಿ ಚಾಕ್ಲೇಟ್ ಯಾವ ಥರ ಬರುತ್ತೆ ಅಂದರೆ ನಾನು ಓರಿಯೋ ಬಿಸ್ಕೆಟ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಮೂರು ಬಿಸ್ಕೆಟ್ನ ಚೆನ್ನಾಗಿ ಕಟ್ ಮಾಡಿ ಗ್ರೈಂಡ್ ಮಾಡ್ಕೊತ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರಿ ಯಾವ ಥರ ಥಿಕ್ನೆಸ್ಸಲ್ಲಿ ಬೇಕು ಅಂತ ನಾನು ತೋರಿಸ್ತೀನಿ ನಿಮಗೆ. ಈ ಥರ ಥಿಕ್ನೆಸ್ ಆಗಿ ತೊಗೊಂಡು ಒಂದು ಬೌಲಿಗೆ ನಾನು ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಬಟರ್ ಹಾಕ್ತೀನಿ. ಇಲ್ಲಾಂದರೂ ಅದನ್ನು ಚೆನ್ನಾಗಿ ಮೆಲ್ಟ್ ಮಾಡಿ ಒಂದು ಮೂರು ಸ್ಪೂನ್ ಹಾಕಿ, ಯಾಕಂದರೆ ಅದು ಥಿಕ್ನೆಸ್ಸಾಗಿ ಬರಬೇಕು ಅಂತ ಒಂದೇ ರೀಸನ್ಗೆ ನಾನು ಬಟರ್ ಹಾಕ್ತಾ ಇರೋದು. ಅದು ಯಾವ ಥರ ಅಂದರೆ ಇವಾಗ ಉಂಡೆ ಕಟ್ಟಿದ್ರೆ ಅದು ಗಟ್ಟಿಯಾಗಿ ಬರಬೇಕು, ಆ ಥರ ಥಿಕ್ನೆಸ್ಸಿಗೆ ನಾವು ಬಟರ್ನ ಯೂಸ್ ಮಾಡ್ಕೊತೀವಿ. ನೆಕ್ಸ್ಟು ಒಂದು ಒಲೆ ಮೇಲೆ ಹಾಲಿಡ್ತೀವಿ. ಅದು ಚೆನ್ನಾಗಿ ಕುದಿಯೋ ಗಂಟ ವೆಯ್ಟ್ ಮಾಡಿ ಅದಕ್ಕೆ ನಿಂಬೆಹಣ್ಣು ರಸನ ಹಾಕ್ತೀನಿ. ಇಲ್ಲಾಂದರೂ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣನ್ನ ತೊಗೊಂಡು ಅದು ಚೆನ್ನಾಗಿ ಫುಲ್ಲು ಆ ನೀರು ಸಪ್ರೇಟು ಮತ್ತು ಆ ಕೆನೆ ಸಪ್ರೇಟು ಆ ಥರ ಬರಬೇಕು. ಆ ಥರ ಬರೋವರೆಗೂ ಮಾಡಿಕೊಂಡು ಕಾಟನ್ ಬಟ್ಟೆಯಲ್ಲಿ ಇದನ್ನೆಲ್ಲದನ್ನು ಸೋರಿಸ್ಕೊಳ್ಳಿ ಕ್ಲೀನಾಗಿ. ಅದು ಹಂಗೆ ಲೆಮನ್ ಹಾಕಿರೋದಕ್ಕೆ ಅದೇ ಫ್ಲೇವರ್ ಬರಬಾರ್ದು ಅಂತ ವಾಟರ್ ಹಾಕಿ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ತೊಳ್ಕೊಂಡಾದಮೇಲೆ ಆ ನೀರಂಶ ಎಲ್ಲ ಹೋಗಬೇಕು ಅಂತ ಚೆನ್ನಾಗಿ ಹಿಂಡಿ. ಅದಕ್ಕಾದಮೇಲೆ ಎರಡು ಸ್ಪೂನು ಅದು ಬೇರೆ ಬೌಲಲ್ಲಿ ಹಾಕ್ಕೊಂಡು ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಮೆಲ್ಟ್ ಆಗಲಿ ಆಗೋಕ್ಕೆ ಅಂತ ಒಲೆ ಮೇಲೆ ಬಿಟ್ಟು ನೆಕ್ಸ್ಟು ಚಾಕ್ಲೇಟ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಡೈರಿ ಮಿಲ್ಕ್ ಟೆನ್ ಟೆನ್ ರುಪೀಸ್ದು ಮೂರು ಚಾಕ್ಲೇಟ್ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟ, ನಿಮ್ದು ಯಾವ ಚಾಕ್ಲೇಟಾದ್ರು ತೊಗೋಬೋದು. ನೆಕ್ಸ್ಟು ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರ್ಗ ಆದಮೇಲೆ ಈ ಚಾಕ್ಲೇಟ್ನ ಅದ್ರ ಒಳಗೆ ಹಾಕ್ಬೇಕು ನಾವು. ಈಗ ಈ ಮೂರು ಸಹ ಚೆನ್ನಾಗಿ ಕರ್ಗ ಗಂಟನೂ ವೆಯ್ಟ್ ಮಾಡಿ ಅದು ಕರ್ಗಾದ್ಮೇಲೆ ಬಟರ್ ಹಾಕ್ತೀವಿ. ಇಲ್ಲಾಂದರೂ ಒಂದು ಅರ್ಧ ಬಟರ್, ಒಂದು ಎರಡು ಮೂರು ಸ್ಪೂನಾದ್ರು ಇರಲಿ. ನೆಕ್ಸ್ಟು ಸ್ವಲ್ಪ ರುಚಿಗೆ ಚೆನ್ನಾಗಿ ಬರಲಿ ಅಂತ ಉಪ್ಪು ಹಾಕ್ತೀನಿ. ಅದಾದಮೇಲೆ ಅದು ತಣ್ಣಗ ಗಂಟ ವೆಯ್ಟ್ ಮಾಡಿ ಮಿಕ್ಸಿಗೆ ಮತ್ತೇ ಅದನ್ನು ಥಿಕ್ನೆಸ್ ಅಂದರೆ ಚಾಕ್ಲೇಟ್ ಥರ ಬರೋ ಥರ ಅದನ್ನು ರುಬ್ಕೊತೀನಿ. ಅದಾದಮೇಲೆ ಫಸ್ಟು ನಾನು ಚಾಕ್ಲೇಟ್ ಎತ್ತಿಟ್ಟಿರ್ತೀನಲ್ಲ ಮಾಡಿ ಅದನ್ನು ಚೆನ್ನಾಗಿ ಕೆಳಗಡೆ ಹಾಕಿ ಲೋಟ ಯೂಸ್ ಮಾಡ್ಕೊಳ್ಳಿ. ಅದರಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ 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 ಹಾಕಿ. Then ಇವಾಗ ಇವಾಗ ತಾನೇ ಮಾಡಿದ್ನಲ್ಲ ಅದು ಐಸ್ ಕ್ರೀಮು, ಅದನ್ನು ಅದ್ರ ಮೇಲೆ ಹಾಕಿ ಅದನ್ನು ಫ್ರಿಜ್ಜಿಗೆ ಇಡಿ. ಆಫ್ಟರ್ ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನ್ ಮಾಡ್ಕೊಳ್ಳಿ.